ಸಮಸ್ತ ಕನ್ನಡ ಜನತೆಗೆ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಳೆದ ವಿಡಿಯೋದಲ್ಲಿ ನಾವು ಪಾರ್ಟ್ ಒನ್ ವಿಡಿಯೋದಲ್ಲಿ ಅಡಿಕೆ ತೋಟದ ಒಂದು ಸಂಪೂರ್ಣ ಮಾಹಿತಿಯನ್ನು ನಾವು ಕೊಟ್ಟಿದ್ವಿ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸು, ಒಂದು ಟೆನ್ ಪಾಯಿಂಟ್ಸ್ ಇತ್ತು. ಹಾಗೆ ಮತ್ತೆ ಸ್ಪೆಷಲ್ ಟೂ ಟಿಪ್ಸನ್ನು ನಾವು ಕೊಡ್ತೀವಂತ ಹೇಳಿದ್ವಿ. ಸೊ ಆ ಟೆನ್ ಪಾಯಿಂಟ್ಸಲ್ಲಿ ನಾವು ಕೆಲವೊಂದು ಪಾರ್ಟ್ ಪಾರ್ಟನ್ನು ಮಾತ್ರ ನಾವು ಕವರ್ ಮಾಡಿದ್ದೀವಿ. ಸೊ ಈ ವಿಡಿಯೋದಲ್ಲಿ ಅದರ ಕಂಟಿನ್ಯೂಯೇಷನ್ ವಿಡಿಯೋ ಆಗಿದೆ. ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋನ ನೀವು ನೋಡಿಲ್ವೋ, ಸೊ ಆ ವಿಡಿಯೋನ ನೀವು ನೋಡಿ ಬರೋದಾದರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ನಾವು ಯಾವ ಥರ ಕಳೆದ ಏಳು ವರ್ಷದಿಂದ ಅಡಿಕೆ ತೋಟವನ್ನು ಡೆವಲಪ್ ಮಾಡ್ತಾ ಬರ್ತಾ ಇದ್ದೀವಿ ಅನ್ ಅನ್ನೋ ಇನ್ಫಾರ್ಮೇಷನ್ ನಿಮಗೆ ಸಿಗತ್ತೆ. ಕಳೆದ ವಿಡಿಯೋದಲ್ಲಿ ನಾವು ಮಣ್ಣಿನ ವ್ಯವಸ್ಥೆಯನ್ನು ಹೇಗೆ ಮಾಡ್ಕೋಬೇಕು, ಮತ್ತು ನೀರಿನ ವ್ಯವಸ್ಥೆಯನ್ನು ಹೇಗೆ ಮಾಡ್ಕೋಬೇಕು, ಕೆರೆಯ ನಿರ್ಮಾಣವನ್ನು ನಾವು ಯಾವ ರೀತಿಯಾಗಿ ಮಾಡಿದ್ವಿ, ಅದರಲ್ಲಿ ಮೀನು ಸಾಕಾಣಿಕೆಯನ್ನು ನಾವು ಹೇಗೆ ಮಾಡ್ತಾ ಇದ್ದೀವಿ, ಮತ್ತು ಅಡಿಕೆ ತೋಟದಲ್ಲಿ ನಾವು ಉಪಬೆಳೆಯಾಗಿ ಏನೆಲ್ಲ ಬೆಳೀತಾ ಇದ್ದೀವಿ, ಇದೆಲ್ಲ ಇನ್ಫಾರ್ಮೇಷನನ್ನು ನಾವು ಕೊಟ್ಟಿದ್ದೀವಿ. ಮೊದಲನೇದಾಗಿ ಅಡಿಕೆ ತೋಟವನ್ನು ಮಾಡೋರು ಯಾವ ರೀತಿ ತೋಟವನ್ನು ರೆಡಿ ಮಾಡ್ಕೋಬೇಕು, ಇಷ್ಟೆಲ್ಲ ಇನ್ಫಾರ್ಮೇಷನನ್ನು ನಾವು ಪಾರ್ಟ್ ಒನ್ನಲ್ಲಿ ಕೊಟ್ಟಿದ್ದೀವಿ. ಸೊ ಇವಾಗ ಪಾರ್ಟ್ ಟೂ ದಲ್ಲಿ ನಾವು ಇನ್ನೂ ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀವಿ. ಸೊ ಇದು ಬಂದ್ಬಿಟ್ಟು ನಾವು ನಿಂತಿರುವಂಥ ತೋಟ ಎಷ್ಟನೇ ವರ್ಷದ ತೋಟ?
ಇದು ನೀವು ಕಳೆದ ವಿಡಿಯೋದಲ್ಲಿ ನೋಡಿರೋದು ಏಳು ವರ್ಷದ ತೋಟ. ನಾನು ಹೇಳ್ದಾಗೆ ಏಳು ವರ್ಷದ ತೋಟವಾಗಿತ್ತು ಅದು. ಅದಾದಮೇಲೆ ನಾವು ಅದು ಟೂ ತೌಸಂಡ್ ಏಯ್ಟೀನಲ್ಲಿ ಪ್ಲ್ಯಾಂಟಿಂಗ್ ಮಾಡಿದ್ದು. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ಮನೆ ಹಿಂದೆ ಒಂದು ಫೋರ್ ಹಂಡ್ರೆಡ್ ಪ್ಲ್ಯಾಂಟ್ಸ್ನ ನಾವು ಪ್ಲ್ಯಾಂಟ್ ಮಾಡಿದ್ವಿ. ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಪ್ಲ್ಯಾಂಟ್ ಮಾಡಿರುವಂಥ ತೋಟ ಇದು. ಇದು ಒಂದು ಫೋರ್ ಹಂಡ್ರೆಡ್ ಟ್ವೆಂಟಿ ಪ್ಲ್ಯಾಂಟ್ಸ್ ಇದೆ. ಇದು ಇವಾಗ ಐದು ವರ್ಷ ಕಂಪ್ಲೀಟ್ ಆಗಿರುವಂಥ ತೋಟ. ಇದು ಲಾಸ್ಟು ಒಂದು ತ್ರೀ ಡೇಸ್ ಬ್ಯಾಕು ಇದರಿಂದ ಒಂದು ಫಸ್ಟ್ ಹಾರ್ವೆಸ್ಟಿಂಗ್ ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಒಂದು ಒಂದು ಹಾರ್ವೆಸ್ಟಿಂಗು ಸೆವೆನ್ ಇಯರ್ಸು, ಮತ್ತು ನಮ್ಮ ಮನೆ ಹಿಂದಿರೋ ಪ್ಲಾಟು ಮತ್ತು ಇದು ಎಲ್ಲ ಹಾರ್ವೆಸ್ಟಿಂಗ್ ಒನ್ ಟೈಮ್ ಹಾರ್ವೆಸ್ಟಿಂಗ್ ಇವಾಗ ಆಲ್ರೆಡಿ ಆಗಿದೆ. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳ್ದಾಗೆ ನೀವು ಇವರು ಇವಾಗ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಿಮಗೆ ಯಾವ ಥರ ನಾವು ಇರಿಗೇಷನ್ ಸಿಸ್ಟಮ್ ಮಾಡ್ಕೊಳ್ಬೇಕು, ಮಣ್ಣು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೇಕು, ಅದೇ ರೀತಿಯಾಗಿ ನಾವು ನೀರಿಗೋಸ್ಕರ ಏನೆಲ್ಲ ಕಷ್ಟವನ್ನು ಇನಿಷಿಯಲ್ ಡೇಸಲ್ಲಿ ನಾವು ಪಟ್ವಿ ಎಂಬುದೆಲ್ಲ ನಾವು ಹೇಳಿದೆವು.
ಅದರಲ್ಲಿ ನಾವು ಮಣ್ಣನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಯಾವ ರೀತಿ ಉಳುಮೆ ಮಾಡ್ಬೇಕು ಅನ್ನೋದು ನಾವು ನೋಡಿದ್ವಿ ಫಸ್ಟ್ ವಿಡಿಯೋದಲ್ಲಿ. ಸೊ ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ ಹೇಳ್ತಾರೆ ಮಣ್ಣಿನ ಒಂದು ಮಾಯಿಶ್ಚರ್ ಲೆವೆಲನ್ನು ನೋಡಬೇಕು ಅಂತ ಹೇಳ್ತಾರೆ. ಆ ಥರ ಏನಾದ್ರು ನಾವು ಮಾಡಬೇಕಾ?
ಮಾಯಿಶ್ಚರ್ ಲೆವೆಲ್ ಅನ್ನೋದಕ್ಕಿಂತ ನಮ್ಮ ಮಣ್ಣಿನ ಪರೀಕ್ಷೆ ಮಾಡಿಸೋದಾದರೆ ತುಂಬ ಉತ್ತಮ. ಸೊ ಎಲ್ಲ ರೈತರು ಮಾಡಲ್ಲ ಅದನ್ನ. ನಾನು ಕೂಡ ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ನಾನು ಕೂಡ ಏನು ಮಣ್ಣು ಪರೀಕ್ಷೆ ಏನೂ ಮಾಡ್ಕೊಂಡಿಲ್ಲ.
ಮತ್ತು ಅನೇಕ ವರ್ಷಗಳ ನಂತರ ನಾನು ಮಣ್ಣು ಪರೀಕ್ಷೆ ಮಾಡಿಸಿದ್ದೀನಿ. ನಾನು ಇನಿಷಿಯಲಾಗಿ ತೋಟ ಮಾಡುವಾಗ ಯಾವುದೇ ಮಣ್ಣನ್ನು ನಾನು ಪರೀಕ್ಷೆ ಮಾಡಿಸಿಲ್ಲ.
ಓಕೆ.
ಬಟ್ ಎಲ್ಲಿ ಮಾಡೋ ಹೊಸದಾಗಿ ಮಾಡೋರಿದ್ದರೆ ನಿಮಗೆ ಸಾಧ್ಯವಾದರೆ ಮಣ್ಣನ್ನು ಪರೀಕ್ಷೆ ಮಾಡಿಸಿ. ಯಾಕಂದರೆ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಿಮ್ಮ ಮಣ್ಣಲ್ಲಿ, ನಿಮ್ಮ ಜಮೀನಿನಲ್ಲಿ ಯಾವ ಒಂದು ನ್ಯೂಟ್ರಿಯೆಂಟ್ಸ್ನ ಕೊರತೆ ಇದೆ ಎಂಬುದು ನಿಮಗೆ ಆ ಮಣ್ಣು ಪರೀಕ್ಷೆ ಮಾಡುವ ಮುಖಾಂತರ ಗೊತ್ತಾಗುತ್ತೆ. ಮಣ್ಣು ನಿಮ್ಮ ಮಣ್ಣು ಹಾಗೂ ನಿಮ್ಮ ನೀರನ್ನು ಕೂಡ ಪರೀಕ್ಷೆ ಮಾಡಿಸಿ, ನೀರಲ್ಲಿ ಕೂಡ ಏನು ಕಡಿಮೆ ಇದೆ ಅನ್ನೋದೆಲ್ಲ ಗೊತ್ತಾದರೆ, ಸೊ ಅದರ ಆ ಒಂದು ರಿಪೋರ್ಟ್ನ ಮುಖಾಂತರ ನಿಮಗೆ ನಿಮ್ಮ
ನೀರಲ್ಲಂದರೆ ಯಾವ ಥರ ಅಂದರೆ ಲೆವೆಲ್?
ನೀರಿನ ಪಿ ಎಚ್ ಲೆವೆಲ್ ಹೇಗಿದೆ ಹಾಗೂ ನೀರಿನಲ್ಲಿ
ಓಕೆ. ಎಷ್ಟಿರಬೇಕು ಅದು ಸುಮಾರು ಪಿ ಎಚ್ ಲೆವೆಲ್?
ಒಳ್ಳೆ ಒಳ್ಳೆ ಪಿ ಎಚ್ ಲೆವೆಲ್ ಅಂದರೆ six to a six to seven point five ಎಲ್ಲ ತುಂಬ ಒಳ್ಳೆಯ ಪಿ ಎಚ್ ಲೆವೆಲ್ ಅಂತ ಹೇಳ್ತಾರೆ. ನಾವು ಇವಾಗೊಂದು ನಾವು ಶುಂಠಿಗೆಲ್ಲ ನಾನು ಸ್ಪ್ರೇ ಮಾಡುವಾಗ ನಾವು ಪಿ ಎಚ್ನೆಲ್ಲ ಕಂಟ್ರೋಲ್ ಮಾಡಿಬಿಟ್ಟೆ, six to seven P H control ಮಾಡಿಬಿಟ್ಟೆ ನಾವು ಸ್ಪ್ರೇ ಮಾಡೋದು.
okay.
ಸೊ ಅದು ಒಳ್ಳೆಯ ಒಂದು P H level six to seven ಎಲ್ಲ ಇರೋದಾದರೆ.
ಮಣ್ಣಿಗಾದರೆ?
ಸೊ ಮಣ್ಣು ಮಣ್ಣಿಗೂ ಸೇಮ್ ಅದೇ ಪಿ ಎಚ್ I ಇರಬೇಕು.
ಹ್ಞೂ ಹ್ಞೂ
ಸೊ ನಾನು ಹೇಳ್ದಾಗೆ ನಾನು ಯಾವುದೇ ಮಣ್ಣು ಪರೀಕ್ಷೆ ಮಾಡಿಸಿಲ್ಲ ಇನಿಷಿಯಲ್ ಡೇಸ್. ಬಟ್ ಹೊಸದಾಗಿ ಮಾಡೋರು ಒಂದು ಮಣ್ಣಿನ ಪರೀಕ್ಷೆ ಮಾಡಿಸೋದಾದರೆ ನಿಮಗೆ ಯಾವ ಕೊರತೆ ಇದೆ ಆ ಗೊಬ್ಬರಗಳನ್ನು ಮಾತ್ರ ಹಾಕಿದರೆ ಸಾಕು. ಇಲ್ಲಾಂದರೆ ನಾವು ಸುಮ್ಮನೆ ತಂದು ಎಲ್ಲ ಗೊಬ್ಬರ ಹಾಕೋದಕ್ಕಿಂತ ನಿಮ್ಮ ಮಣ್ಣಿನಲ್ಲಿ ಆ ಒಂದು ನ್ಯೂಟ್ರಿಯೆಂಟ್ ಇದೆ ಅಂದರೆ ಮತ್ತೆ ಪುನಃ ಅದನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಏನು ಕಡಿಮೆ ಇರುತ್ತೆ ಅದನ್ನು ಮಾತ್ರ ಹಾಕಿದರೆ ಅದಕ್ಕೆ ಸಾಕಾಗುತ್ತೆ.
ಅಡಿಕೆನ ನಾಟಿ ಮಾಡುವಾಗ ಯಾವ ಮಂತಲ್ಲಿ ಅಡಿಕೆನ ನಾಟಿ ಮಾಡಿದ್ರೆ ಬೆಸ್ಟ್ ಅಂತ ನೀವು ಸಜೆಸ್ಟ್ ಮಾಡ್ತೀರಾ?
ನಾವು ಎಲ್ಲ ನಾ ಪ್ಲ್ಯಾಂಟ್ ಮಾಡಿರೋದೆಲ್ಲ ಮಾರ್ಚ್, ಏಪ್ರಿಲ್, ಮೇ ಈ ಟೈಮಲ್ಲೇ ಪ್ಲ್ಯಾಂಟ್ ಮಾಡಿದ್ದೀವಿ. ಯಾಕೆಂದರೆ ಏಪ್ರಿಲ್ ಮೇ ಆದ ನಂತರ ಜೂನಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. So April May June April March April May June ಈ ಟೈಮಲ್ಲಿ ನೀವು ಪ್ಲ್ಯಾಂಟ್ ಮಾಡಿದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಸೊ ಇರಿಗೇಷನ್ಗೆಲ್ಲ ನಿಮ್ಗೆ ತೊಂದರೆ ಆಗಲ್ಲ. ಫಸ್ಟ್ ಒಂದು ಟೂ ಟು ತ್ರೀ ಟೈಮ್ಸ್ ನೀವು ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಅದಾದ ನಂತರ ಮಳೆ ಬರ್ತಾ ಇರುತ್ತೆ. ಸೊ ಬೇರೆಲ್ಲ ಹಿಡ್ಕೊಳ್ಳೋದಕ್ಕೆ ಮಳೆಗಾಲದಲ್ಲೇ ತಂದು ತುಂಬ ಒಳ್ಳೆ ದೊಡ್ಡ ಮಳೆ ಆಗ್ತಾ ಇರುವಾಗ ನೀವು ಪ್ಲ್ಯಾಂಟ್ ಮಾಡೋದು ಅಷ್ಟೊಂದು ಸರಿಯಾದ ಕ್ರಮವಲ್ಲ. ಯಾಕಂದರೆ ಬೇರೆಲ್ಲ ನಮ್ಮ ಭೂಮಿಗೆ ಹಿಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟವಾಗುತ್ತೆ ಮಳೆ ಇದ್ದಾಗ ಪ್ಲ್ಯಾಂಟ್ ಮಾಡಿದರೆ.
ಚೆನ್ನಾಗಿ ಹಿಡ್ಕೊಳಕ
ಮಳೆ ಇಲ್ಲದೇ ಇರುವಾಗ ಅದಾಗಿರೋದು ಮಳೆ ಬರೋಕ್ಕಿಂತ ಒಂದು ಮಂತ್ ಆಗಲಿ ಟೂ ಮಂತ್ಸ್ ಆಗಲಿ ಬಿಫೋರ್ ಪ್ಲ್ಯಾಂಟ್ ಮಾಡಿ ಒಂದು ಟೂ ಟು ತ್ರೀ ಟೈಮ್ಸ್ ನೀವು ನೀರು ಬಿಟ್ಟು ಮತ್ತೆ ಮಳೆ ಬರೋದಾದರೆ ಅಷ್ಟರೊಳಗಡೆ ಆಗಲೇ ನಿಮ್ಮ ಬೇರೆಲ್ಲ ಸಸಿಗಳೆಲ್ಲ ಬೇರೆಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ.
ಬೇರು ಚೆನ್ನಾಗಿ ಹಿಡ್ದಿರತ್ತೆ. ಹಾಂ, ಓಕೆ.
ಆಮೇಲೆ ನೀವು ಆ ಮಳೆ ಸ್ಟಾರ್ಟ್ ಆದಾಗ ಒಂದು ಗೊಬ್ಬರವೆಲ್ಲ ಹಾಕಿಕೊಟ್ರೆ ತುಂಬ ಒಳ್ಳೆ ರೀತಿಯಿಂದ. ಹಾಂ
ನಾಟಿ ಮಾಡುವಾಗ ಮತ್ತೆ ಯಾವೆಲ್ಲ ಕ್ರಮಗಳನ್ನು ತಗೋಬೇಕು?
ನಾಟಿ ಮಾಡುವಾಗ ನಾವು ಮೇನಾಗಿ ನನ್ನ ನನ್ನ ಒಂದು ಅನುಭವ, ಅನಿಸಿಕೆ ಹಾಗೂ ಅನುಭವ ಏನಂದರೆ, ಫಸ್ಟು ನಾವು ರೋಡ್, ನಮ್ಮ ತೋಟ ಚಿಕ್ಕದಿರಲಿ ದೊಡ್ಡದೇ ಇರಲಿ, ರೋಡ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ. ನಮಗೆ ಸ್ವಲ್ಪ ಜಮೀನು ಮಾತ್ರ ಇದೆ, ಯಾವುದೇ ರೀತಿಯಾದ ದಾರಿ ಎಲ್ಲ ಬಿಡದೆ ನೀವು ತೋಟ ಮಾಡಿದರೆ ಅದು ಒಂದು ಒಳ್ಳೆಯ ಕ್ರಮವಲ್ಲ. ಫಸ್ಟು ನಿಮಗೆ ಎಷ್ಟು ಚಿಕ್ಕದಿರಲಿ ದೊಡ್ಡದೇ ಇರಲಿ ಪ್ಲಸ್ ಆಕಾರದಲ್ಲಿ ನೀವು ಒಂದು ರೋಡ್ ಮಾಡಿಕೊಂಡ್ರೆ ನಿಮಗೆ ನಾಳೆ ಅದು ಒಂದು ಗೊಬ್ಬರ ಹಾಕುವ ಟೈಮಲ್ಲಾಗಲಿ, ನಿಮಗೆ ಹಗಲು ರಾತ್ರಿ ಯಾವಾಗ ಬೇಕಾದರೂ ಓಡಾಡೋದಕ್ಕಾಗಲಿ, ಅಲ್ಲದೆ ನಿಮಗೆ ಹಾರ್ವೆಸ್ಟ್ ಮಾಡಿ ಇದನ್ನು ತೊಗೊಂಡು ಹೋಗೋದಕ್ಕಾಗಲಿ ಎಲ್ಲದಕ್ಕೂ ಅನುಕೂಲವಾಗಿರುತ್ತದೆ. ಸೊ ನೀವು ರೋಡನ್ನು ಫಸ್ಟು ಮಾಡಿ, ಅದಾದ ನಂತರ ಲೈನೌಟ್ ರೋಡ್ ಬಿಟ್ಟು ಅದರ ನಂತರ ಅಲ್ಲಿಂದ ಲೈನೌಟ್ ಮಾಡೋದಾದರೆ ತುಂಬ ಉತ್ತಮ ಎನ್ನೋದು ನನ್ನ ಒಂದು ಅನಿಸಿಕೆ.
ಓಕೆ,
ರೋಡಲ್ಲೇ ಮಾತ್ರ ತಿರುಗಾಡಲ್ಲ ನಾನು. ನಾನು ಇವಾಗ ಏನು ರೋಡ್ ಬಿಟ್ಟಿದ್ದೀನಿ ಅದೇ ರೋಡಲ್ಲಿ ತಿರುಗಾಡಲ್ಲ ನಾನು. ಇವತ್ತು ಈ ರೋಡಲ್ಲಿ ಬಂದರೆ ನಾಳೆ ಬೇರೆ ಒಂದು ರೋಡಲ್ಲಿ ಬರ್ತಾ ಇರ್ತೀನಿ. ಇವತ್ತು ಇಲ್ಲಿಂದ ಹೋದರೆ ಈ ರೋಡಲ್ಲೇ ನಾನು ಮತ್ತೆ ಪುನಃ ಎವ್ರಿ ಡೇ ಅಲ್ಲಿಂದನೇ ನೋಡಿಯಲ್ಲ. ಪ್ರತಿ ಪ್ಲಾ ಪ್ರತಿ ಗಿಡಗಳನ್ನು ನಾವು ವೀಕ್ಷಣೆ ಮಾಡಬೇಕು. ಯಾಕೆಂದರೆ ಅದರಲ್ಲಿ ಏನು ಕೊರತೆ ಇರುತ್ತದೆ, ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ ಅನ್ನೋದು ನಮ್ಗೆ ಗೊತ್ತಾಗಬೇಕಂದ್ರೆ ನಾವು ಸುಮ್ಮನೆ ಬಂದು ಸುಮ್ಮನೆ ತೋಟ ಹೀಗೆ ರೋಡಲ್ಲಿ ಬಂದುಬಿಟ್ಟು ಹೀಗೆ ಹೋಗಿಬಿಟ್ರೆ ನಮ್ಗೆ ಗೊತ್ತಾಗಲ್ಲ. ಸೊ ನಾವು ಒಳಗಡೆ ಎಲ್ಲ ಪೂರ್ತಿ ನಾವು ಒಂದು ವೀಕ್ಷಣೆ ಕೊಡೋದಾದರೆ ನಮಗೆ ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಗೊತ್ತಾಗುತ್ತದೆ. ಸೊ ವೆರಿ ಇಂಪಾರ್ಟೆಂಟ್, ನಮ್ಮ ತೋಟಗಳನ್ನು ನಾವು ಪ್ರತಿನಿತ್ಯವೂ ವೀಕ್ಷಣೆ ಮಾ I mean ನಮ್ಮ ತೋಟದಲ್ಲಿ ನಾವು ಟೈಮ್ ಸಿಕ್ಕಾಗಲೆಲ್ಲ ಬಂದು, ಟೈಮ್ ಸಿಕ್ಕಾಗಲ್ಲ ಅಂತಲ್ಲ, ಎವ್ರಿ ಡೇ ನೀವು ಒನ್ಸ್ ವಿಸಿಟ್ ಮಾಡಲೇಬೇಕನ್ನೋದು ನನ್ನ ಒಂದು ಅಭಿಪ್ರಾಯ.
ಯಾವ ಪ್ಲ್ಯಾಂಟಿಗೆ ಏನು ಕೊರತೆ ಇದೆ ಅಂತ ಅವರು ನೋಡಿದಾಗಲೇ ನಮಗೆ ಗೊತ್ತಾಗೋದು. ಓಕೆ, ನೀವು ನಾಟಿ ಮಾಡಿದಂಥ ಸಮಯದಲ್ಲಿ ಗೊಬ್ಬರವನ್ನು ಕೊಟ್ ಕೊಟ್ಟಿರ್ತೀರಾ ಅಡಿಕೆಗೆ?
ಹೌದು, ನಾವು ನಾಟಿ ಮಾಡುವಾಗ ಫಸ್ಟು ಗುಂಡಿ ತೋಡಿ ಕೆಲವೊಂದು ಪ್ಲಾಟಲ್ಲಿ, ಎಲ್ಲ ಪ್ಲಾಟಲ್ಲಿ ನಾನು ಅದೇ ರೀತಿಯಾಗಿ ಮಾಡಿದ್ದೇನೆ ಅನ್ನೋ ಹಾಗೆ ಹೇಳಲ್ಲ. ಕೆಲವೊಂದು ಪ್ಲಾಟಲ್ಲಿ ನಾವು ಗುಂಡಿ ಒಂದೂವರೆ ಬೈ ಒಂದು ಗುಂಡಿ ತೆಗೆದು ಅದರಲ್ಲಿ ತಿಪ್ಪೆ ಗೊಬ್ಬರ ಹಾಕಿ, ಆಮೇಲೆ ಸ್ವಲ್ಪ ಸುಣ್ಣವನ್ನು ಹಾಕಿ ನಾವು ಒಂದು ಫೈವ್ ಟು ಸೆವೆನ್ ಡೇಸ್ ಬಿಡ್ತೀವಿ. ಅದಾದ ನಂತರವೇ ನಾವು ಅದರಲ್ಲಿ ಪ್ಲ್ಯಾಂಟಿಂಗ್ ಮಾಡ್ತೀವಿ.
ಪ್ಲ್ಯಾಂಟಿಂಗ್ ಮಾಡಿ
ಇಲ್ಲದಿದ್ದರೆ, ಇಲ್ಲದೆ ತಿಪ್ಪೆ ಗೊಬ್ಬರ ಸಿಕ್ಕಿಲ್ಲ ಅಂದರೆ ನಾವು ಸ್ವಲ್ಪ ಬೇವಿನ ಹಿಂಡಿ, ಒಂದು ಒನ್ ಕೆ ಜಿಯಷ್ಟು ಬೇವಿನ ಹಿಂಡಿ ಅದರೊಳಗಡೆ ಹಾಕಿ ಆಮೇಲೆ ಪ್ಲ್ಯಾಂಟಿಂಗ್ ಮಾಡ್ತೀವಿ.
ಓಕೆ, ಪ್ಲ್ಯಾಂಟಿಂಗ್ ಮಾಡಿದ್ರಿ ಇವತ್ತು ಇವತ್ತು ಮಾಡಿದ್ರಂದರೆ ನೆಕ್ಸ್ಟ್ ಗೊಬ್ಬರ ನೀವು ಯಾವಾಗ ಕೊಡ್ತೀರಾ ಮತ್ತೆ?
ನಾವು ಪ್ಲ್ಯಾಂಟಿಂಗ್ ಮಾಡಿ ಒಂದು ಸಿಕ್ಸ್ಟಿ ಡೇಸ್ ಟೂ ಮಂತ್ಸ್ ಆದಮೇಲೆ ಬೇರೆಲ್ಲ ಹಿಡ್ಕೊಂಡು ನಮಗೆ ಹೊಸ ಎಲೆ ಅದರಿಂದ ಚಿಗುರು ಬರ್ತಾ ಇದೆ, ಹೊಸ ಚಿಗುರು ಬರ್ತಾ ಇದೆ ಅಂತ ಗೊತ್ತಾಗ ಮಾತ್ರ ನಾವು ಫಸ್ಟ್ ಗೊಬ್ಬರ ಕೊಡೋದು.
ಮತ್ತು ಒಂದು ವರ್ಷಕ್ಕೆ ನೀವು ಎಷ್ಟು ಗೊಬ್ಬರ ಕೊಡಬೇಕಾಗತ್ತೆ ಇವಾಗ ಅಡಿಕೆಗೆ?
ಸೊ ನಂದು ಇವಾಗ ಸೆವೆನ್ ಇಯರ್ಸ್ ಪ್ಲಾಟ್ ಇರೋದಕ್ಕೆ ಸೆವೆನ್ ಇವಾಗ ಇರೋದು ಎಲ್ಲ ಪ್ಲಾಟಿಗೆ ನಾವು ವರ್ಷದಲ್ಲಿ ಎರಡು, ಒಂದು ಜೂನ್ ಅಥವಾ ಜುಲೈ ಮಂತಲ್ಲಿ ಒಂದು ಗೊಬ್ಬರ ಕೊಡ್ತೀವಿ. ಅದಾದ ನಂತರ ಮಳೆಗಾಲ ಮುಗೀತಾ ಬಂದಾಗ ಸೆಪ್ಟೆಂಬರಲ್ಲಿ ನಾವು ಇವಾಗ ಸೆಪ್ಟೆಂಬರ್ ಮಿಡ್ ಸೆಪ್ಟೆಂಬರಲ್ಲಿ ಒಂದು ಗೊಬ್ಬರ ಕೊಟ್ವಿ. ಅದಾದಮೇಲೆ ನಾನೊಂದು ಡ್ರೆಂಚಿಂಗ್ ಮಾಡ್ತೀನಿ ಜಾನ್ವರಿ ಅಥವಾ ಫೆಬ್ರವರಿ ಟೈಮಲ್ಲಿ ಒಂದು ವಾಟರ್ ಸೊಲ್ಯೂಬಲ್ಸ್ನೆಲ್ಲ ಹಾಕಿ ಒಂದು ಡ್ರೆಂಚಿಂಗ್ ಮಾಡ್ತೀವಿ. ಸಾಧ್ಯವಾದರೆ ಎರಡು ವರ್ಷಕ್ಕೊಮ್ಮೆ ನಾವು ತಿಪ್ಪೆ ಗೊಬ್ಬರನೂ ಕೂಡ ಹಾಕ್ತಾ ಇರ್ತೀವಿ. ತಿಪ್ಪೆ ಗೊಬ್ಬರ ಆಗಲಿ, ಮತ್ತು ಮಳೆಗಾಲದಲ್ಲಿ ನಮಗೆ ಲಭ್ಯವಿದ್ದರೆ ಟೂ ಟು ತ್ರೀ ಇಯರ್ಸಿಗೆ ಒಂದು ಸರಿ ನಾನು ಕೋಳಿ ಗೊಬ್ಬರನೂ ಕೂಡ ಹಾಕ್ತೀವಿ. ಈ ಥರ ಫರ್ಟಿಲೈಸರ್ನ ಮೇಂಟೈನ್ ಮಾಡ್ತಾ ಇರ್ತೀವಿ.
ಅಂದರೆ ನೀವು ಸಾವಯವ ಕೃಷಿನ ಮಾ ಸಾವಯವ ಗೊಬ್ಬರನ ಯೂಸ್ ಮಾಡ್ತಿದ್ದೀರಾ?
ಸ ಎರಡೂ ಮಿಕ್ಸ್ ಮಾಡ್ತೀನಿ ನಾನು. ಕಂಪ್ಲೀಟ್ಲಿ ಸಾವಯವನೇ ಮಾಡ್ತಾಯಿದ್ದೀನಿ ಅಂತ ಹೇಳಲ್ಲ. ನಾವು ಎರಡು ಗೌರ್ಮೆಂಟ್ ಫರ್ಟಿಲೈಸರ್ಸನ್ನು ಹಾಕ್ತೀವಿ ಮತ್ತು ಸಾವಯವ ಎರಡೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ.
ಅಂದರೆ ಇಳುವರಿಯಲ್ಲಿ ನಿಮ್ಗೆ ಏನಾದ್ರು ವ್ಯತ್ಯಾಸ ಕಂಡು ಬಂದಿದೆಯಾ? ಅಂದರೆ ಸಾವಯವ ಗೊಬ್ಬರ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ಲ,
ನಾನೊಂದು ಹೌದು, ತುಂಬ ಒಳ್ಳೆಯದು, ಇಲ್ಲ ಅಂತ ಹೇಳಲ್ಲ. ಸಾವಯವ ಮಾಡೋರು ಕಂಪ್ಲೀಟ್ಲಿ ಸಾವಯವನೇ ಮಾಡ್ಬೋದು, ತಪ್ಪೇನಿಲ್ಲ. ತುಂಬ ಒಳ್ಳೆಯ ಕೃಷಿ, ಝೀರೋ ಬಡ್ಜೆಟ್ ಫಾರ್ಮಿಂಗ್ ಅಂತೆಲ್ಲ ಹೇಳ್ತಾರೆ. ಬಟ್ ನಾವು ಕೃಷಿ ಮಾಡ್ತಾ ಇರೋದು ನಮಗೂ ನಮಗೆ ಒಂದು ಪ್ಯಾಷನ್, ಕೃಷಿ ಮಾಡೋದೊಂದು ಪ್ಯಾಷನ್ಗೋಸ್ಕರನೇ ಕೃಷಿ ಮಾಡ್ತಾಯಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಬಟ್ ಸಾವಯವ ಹಾಕಿದರೆ ನಮಗೆ ಅಷ್ಟೊಂದು ಇಳುವರಿ ಸ್ವಲ್ಪ, ನನ್ನ ಒಂದು ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಸಾವಯವ ನಾನು ಒಂದು ಎರಡು ವರ್ಷ ಮಾಡಿದ್ದೀನಿ, ಸ್ವಲ್ಪ ಇಳುವರಿ ಎಲ್ಲ ನಮಗೆ ಸ್ವಲ್ಪ ಕಡಿಮೆ ಬಂತು, ಮತ್ತು ನಮಗೆ ರೋಗಗಳೆಲ್ಲ ಸ್ಟಾರ್ಟ್ ಆಯಿತು. ಸಾವಯವ ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ವಿ.
ಯಾವ ಥರ ಎಲ್ಲ ರೋಗ ಬರುತ್ತೆ?
ರೋಗಗಳಂದರೆ ಹಿಡಿಮುಂಡಿಗೆ ರೋಗ ಬರುತ್ತೆ ಅಡಿಕೆಗೆ, ಮತ್ತು ಬೇರು ಬೇರು ಹುಳುಗಳ ರೋಗಗಳು ಬರುತ್ತೆ, ಮತ್ತು ಎಲೆ ಚುಕ್ಕೆ ರೋಗಗಳಾಗಲಿ. ಮತ್ತು ನಮಗೆ ನಾನು ಈ ಒಂದು ಎರಡು ವರ್ಷ ನಾವು ಕಂಡಂಥ ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ನಮ್ಮ ಬಸವನ ಹುಳ, ಸ್ನೇಲ್ಸ್ ಸ್ನೇಲ್ಸ್ನ ಒಂದು ಪ್ರಾಬ್ಲಮ್ನ ತುಂಬ ನಾವು ಅನುಭವಿಸಿದ್ದೀವಿ.
ಹಾಂ, ಸೊ ಅದಕ್ಕೆಲ್ಲ ಏನು ರೋಗ ನಿಯಂತ್ರಣನ ಮಾಡಿದ್ರಿ ನೀವು?
ನಾವು ಸ್ಪ್ರೇಸ್ ಮಾಡಿದ್ದೀವಿ ಅದಕ್ಕೋಸ್ಕರ. ಮತ್ತು ಸ್ನೇಲ್ ಕಿಲ್ ಎನ್ನುವ ಒಂದು ಚಾಕ್ ಪೀಸ್ ಸಿಗುತ್ತೆ, ಅದನ್ನು ಬಳಸಿದ್ದೀವಿ. ಇವಾಗ ಸ್ವಲ್ಪ ಕಂಟ್ರೋಲ್ ಬಂದಿದೆ. ನೀವು ಮಾತ್ರ ಮಾಡಿದರೆ ಸಾಧ್ಯವ, ನಾವು ಮಾತ್ರ ಮಾಡಿದರೆ ಸಾಧ್ಯವಾಗಲ್ಲ, ನಮ್ಮ ಅಕ್ಕಪಕ್ಕದಲ್ಲಿರುವ ರೈತರು ಕೂಡ ಅದನ್ನು ಬಳಸಲೇಬೇಕು.
ಹೌದು,
ಯಾಕೆಂದರೆ ನಾವು ಬೆಳೆಸಿದಾಗ ನಮ್ಮಲ್ಲಿ ಕಡಿಮೆ ಆಗುತ್ತೆ, ಅವರಲ್ಲಿರೋದು ಮತ್ತೆ ಸ್ಪ್ರೆಡ್ ಆಗ್ತಾ ಇರುತ್ತದೆ.
ಸ್ಪ್ರೆಡ್ ಆಗುತ್ತೆ.
ಸೊ ಅದೊಂದು ದೊಡ್ಡ ಒಂದು ಸಮಸ್ಯೆ ನಮ್ಮ ಈ ಭಾಗದ ರೈತರಿಗೆ ಇವಾಗ ಒಂದು ಎರಡು ವರ್ಷದಿಂದ ಕಾಡ್ತಾ ಇದೆ ಅದು.
ಓಕೆ, ಬೇಸಿಗೆ ಟೈಮಲ್ಲೆಲ್ಲ ನೀವು ಯಾವ ರೀತಿ ವಾಟರ್ ಮ್ಯಾನೇಜ್ಮೆಂಟನ್ನು ಮಾಡ್ತೀರಾ?
ಹಿಂದಿನ ವಿಡಿಯೋದಲ್ಲಿ ನೀವು ನಾನು ಹೇಳಿದ್ದೆ, ನಾವು ವಿಂಕ್ಲರ್ ಸಿಸ್ಟಮನ್ನೇ ಇನಿಷಿಯಲಿ ನಾನು ಡ್ರಿಪ್ ಇರಿಗೇಷನ್ ಮಾಡ್ತಾಯಿದ್ದೆ ಬೋರ್ವೆಲ್ ಮಾತ್ರ ಇದ್ದಾಗ. ಕೆರೆ ಮಾಡಿದ ನಂತರ ನಾನು ವಿಂಕ್ಲರ್ ಮುಖಾಂತರನೇ ನೀರಿನ ವ್ಯವಸ್ಥೆ ನಾವು ಮಾಡ್ತಾಯಿದ್ವಿ. ವಿಂಕ್ಲರ್ ಹಾಗೂ ಮೈಕ್ರೋ ಸ್ಪ್ರಿಂಕ್ಲರ್ ಮುಖಾಂತರನೇ ನಾವು ಇರಿಗೇಷನ್ ಮಾಡ್ತಾಯಿದ್ದೀವಿ. ವಾರದಲ್ಲಿ ಒಂದೇ ಸರಿ ಮಾತ್ರ ನಾನು ಟೂ ಅವರ್ಸ್ ಅಂತೆ, ವಾರದಲ್ಲಿ weekly once, every Saturday, Sunday and ಮಂಡೇಗೆ ನನ್ನ ಈ ಎಲ್ಲ ತೋಟಕ್ಕೆ ನೀರು ಬಿಡೋ ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡಿದ್ದೀನಿ.
ಎಷ್ಟು ಅವರ್ ಬಿಡ್ತೀರಾ?
ನಾನು ಟೂ ಅವರ್ಸ್ ಒಂದೊಂದು ಸ್ಪಾಟ್ಗೆ ಟೂ ಅವರ್ಸ್ ಅಂತೆ ನೀರು ಕೊಡ್ತಾ ಇರ್ತೀನಿ. ನೀರು ನನ್ನ ಏನು ನಾವು ಬಸಿಗಾಲುವೆ ಮಾಡಿದ್ದೀವಿ ಟ್ರೆಂಚಸ್ಸು, ಆ ಟ್ರೆಂಚಸ್ ಒಳಗಡೆಯಿಂದ ನೀರು ಅದು ತೊಯ್ದು ಆ ಟ್ರೆಂಚಸ್ ಒಳಗಡೆಯಿಂದ ನೀರು ಬರೋಕ್ಕೆ ಸ್ಟಾರ್ಟು ಆಯಿತು ಅಂದರೆ ನಾನು ನೆಕ್ಸ್ಟು ವಾಲ್ನ ಚೇಂಜ್ ಮಾಡ್ತಾ ಇರ್ತೀನಿ. ಈ ರೀತಿಯಾಗಿ ನೀರನ್ನ ಮ್ಯಾನೇಜ್ ಮಾಡ್ಕೊಂಡು, ಹಾಗೇ ನಾ ಟ್ರೆಂಚಿಂದ ನೀರು ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ, ಟ್ರೆಂಚಿಂದ ನೀರು ವೇಸ್ಟಾಗಿ ಹೋಗಲ್ಲ, ಅದು ಮತ್ತೆ ಕೆರೆಗೆ ಹೋಗುತ್ತೆ.
ಕೆರೆಗೆ ಹೋಗುತ್ತೆ.
ಕೆರೆಯಿಂದನೇ ಮತ್ತೆ ನಾವು ಪುನಃ ಇಲ್ಲಿಗೆ ಇರಿಗೇಷನ್ ಮಾಡಿ ಯೂಸ್ ಮಾಡ್ತಾಯಿದ್ದೀವಿ. ಎರಡು ಅವರ್ ಮಾತ್ರ ನೀರು ಬಿಡೋದು ಒಂದು ವಾರದಲ್ಲಿ ಯಾಕೆ ಅಂದರೆ, ನಾನು ಬೇಸಿಗೆ ಕಾಲದಲ್ಲಿ ನಾವು ತೋಟನ ಈ ರೀತಿಯಾಗಿ ಇಷ್ಟೊಂದು ಕ್ಲೀನಾಗೆಲ್ಲ ಇಟ್ಕೊಳ್ಳಲ್ಲ. ಇವಾಗ ಮಳೆಗಾಲ ಇದೆ ಅಂದ್ಬಿಟ್ಟು ಮಾತ್ರ ನಾವು ಇಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿರ್ತೀವಿ. ಆವಾಗ ನಾವು ವೀಡ್ ವೀಡ್ ಕಟ್ಟಿಂಗ್ ಎಲ್ಲ ತುಂಬ ಕಡಿಮೆ ಮಾಡಿರ್ತೀವಿ. ನಾವು ಎಲ್ಲಿ ಓಡಾಡ್ತಾ ಇರ್ತೀವಿ ಅಲ್ಲಿ ಮಾತ್ರ ಕ್ಲೀನಾಗಿ ಇಟ್ಕೊಂಡಿರ್ತೀವಿ. ನಾವು ಓಡಾಡದೇ ಇರುವಂಥ ಜಾಗದಲ್ಲೆಲ್ಲ ಈ ನಮ್ಮ ಕಳೆಗಳನ್ನೆಲ್ಲ ಹಾಗೆ ಬಿಟ್ಟಿರ್ತೀವಿ. ಯಾಕೆಂದರೆ ನಾವು ಎರಡು ಅವರ್ ಮಾತ್ರ ನೀರು ಬಿಟ್ಟಿರ್ತೀವಿ. ಆ ನೀರು ನಮಗೆ ಒಂದು ವಾರದವರೆಗೂ ಆ ತಂಪು ಅದೇ ರೀತಿಯಾಗಿರುತ್ತದೆ. ಯಾಕೆಂದರೆ ಬಿಸಿಲಿನ ಶಾಖೆ ನಮ್ಮ ಭೂಮಿಯ ಮೇಲೆ ಬೀಳ್ತಾ ಇರೋದಿಲ್ಲ. ಯಾಕೆಂದರೆ ಆ ಕಸ ಎಲ್ಲ ಇರೋದ್ರಿಂದ ಬಿಸಿಲು ತುಂಬ ಭೂಮಿಯ ಮೇಲೆ ಡೈರೆಕ್ಟಾಗಿ ಬೀಳ್ತಾ ಇರಲ್ಲ. ಸೊ ಅದಕ್ಕೆ ಅಷ್ಟೊಂದು ಬೇಗವಾಗಿ ಒಣಗಲ್ಲ. ಸೊ ಒಂದು ವಾರಕ್ಕೆ ಒಂದ್ಸರಿ ನಾವು ಎರಡು ಅವರ್ ಅಷ್ಟು ಅಂತೆ ನೀರು ಅದಕ್ಕೋಸ್ಕರ ಬಿಡ್ತಾ ಇರ್ತೀವಿ.
ಅಂದರೆ ಕೆಲವೊಬ್ಬರು ತೋಟ ನಾನು ನೋಡಿದ್ದೀನಿ, ತೋಟದಲ್ಲಿ ಕಳೆ ಕಳೆನ ಹಾಗೆ ಬಿಟ್ಟಿರ್ತಾರೆ, ಕಟ್ಟೆ ಮಾಡಲ್ಲ. ಸೊ ತುಂಬ ಒಳ್ಳೇದಂತ ಹೇಳ್ತಾರೆ. ನೀವೇ ಏನಂತ ಹೇಳ್ತೀರಾ? ಕಳೆನ ಬಿಟ್ಟರೆ ಚೆನ್ನಾಗಿರತ್ತಾ ಅಥವಾ ಕಳೆನ ಅವಾಗವಾಗ ತೆಗಿಬೇಕಂತ ಹೇಳ್ತೀರಾ?
ಕಳೆ ಮ್ಯಾನೇಜ್ಮೆಂಟ್ ಮಾಡಲೇಬೇಕು. ನೀವು ಎಷ್ಟು ನೀಟಾಗಿ ಇಟ್ಟಿರ್ತೀರ ಅಷ್ಟು ಚೆನ್ನಾಗಿ ನಿಮ್ಗೆ ಇಳುವರಿನೂ ಬರುತ್ತೆ. ಕಳೆ ತುಂಬ ಬಿಡ್ತಾ ಇದ್ದರೆ ನಿಮ್ಮ ಗೊಬ್ಬರದ ಅಂಶಗಳನ್ನೆಲ್ಲ ಕಳೆ ಕೂಡ ತೆಗೆದು ಅದನ್ನು ಅದು ಕೂಡ ಅದನ್ನು ಸಕ್ ಮಾಡ್ಕೊಳ್ತಾ ಇರುತ್ತೆ. ಸೊ ವೀಡ್ ಮ್ಯಾನೇಜ್ಮೆಂಟ್ ನೀವು ಮಾಡಬೇಕು. ಬಟ್ ಕಳೆನಾಶಕ ಬಳಸದಂತೆ ನೀವು ವೀಡ್ ಕಟ್ರ್, ಗ್ರಾಸ್ ಕಟ್ರ್ ಒಂದು ಒಳ್ಳೆಯ ಒಂದು ಉತ್ತಮ ಪದ್ಧತಿ. ಆ ಗ್ರಾಸ್ ಕಟ್ರ್ ಮುಖಾಂತರ ನೀವು ಕಳೆಯ ನಿಯಂತ್ರಣ ಮಾಡೋದಾದರೆ ತುಂಬ ಉತ್ತಮ ಎನ್ನುವುದು ನನ್ನ ಅನಿಸಿಕೆ. ಯಾಕಂದರೆ ನೀವು ಗ್ರಾಸ್ ಕಟ್ ಮಾಡುವಾಗ ಅದು ಕೂಡ ಒಂದು ಗೊಬ್ಬರ ಕೊಟ್ಟಂತೆ ಆಗುತ್ತದೆ. ಸೊ ನಾನು ಕಳೆದ ಒಂದು ಮೂರು ವರ್ಷದಿಂದ ನಾವು ಗ್ರಾಸ್ ಕಟ್ಟಿಂಗ್ ಮುಖಾಂತರನೇ ವೀಡ್ ಮ್ಯಾ ವೀಡ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀವಿ. ನಾವು ಯಾವೆಲ್ಲ ಸಮಯದಲ್ಲಿ ಗ್ರಾಸ್ ಕಟ್ಟಿಂಗ್ ಮಾಡ್ತಾ ಇರ್ತೀವಿ ಅದೊಂದು ಗೊಬ್ಬರ ಕೊಟ್ಟದ ರೀತಿಯಂತೆ ಆಗಿರುತ್ತದೆ. ಮತ್ತೊಂದು ಮುಖ್ಯವಾದ ವೀಡ್ ಮ್ಯಾನೇಜ್ಮೆಂಟ್ ಯಾಕೆ ಮಾಡಬೇಕು ಅಂದರೆ, ಈ ಹಿಂದೆ ನನ್ನ ತೋಟದಲ್ಲೇ ಒಂದು ಸರಿ ನಮ್ಮ ಕೆಲಸಕ್ಕೆ ಸಹಾಯಕ್ಕೆ ಬರುವವ್ರಿಗೆ ಒಂದು ಸ್ನೇಕ್ ಬೈಟ್ ಇಲ್ಲಾಗಿತ್ತು. ದೇವ್ರ ದಯೆ ಯಾವುದೋ ಒಂದು ವಿಷಕಾರಿಯಾದ ಹಾವು, ಅದು ಹಾವು ಆಗಿರಲಿಲ್ಲ.
ಹೌದು,
ಒಂದು ಹಾವು ಸ್ನೇಕ್ ಬೈಟ್ ಆಗಿತ್ತು. ಅವ್ರಿಗೆ ನಾವು ಟ್ರೀಟ್ಮೆಂಟೆಲ್ಲ ಕೊಟ್ಟು ಅವರು ಇವಾಗ ಚೆನ್ನಾಗಿದ್ದಾರೆ. ಬಟ್ ನಾವು ಕಳೆ ನಿಯಂತ್ರಣ ಮಾಡದೇ ಇದ್ದರೆ ನಮಗೆ ಇದರಲ್ಲಿ ಯಾವುದಾದ್ರೂ ಆ ಥರ ಹಾವುಗಳು ಏನಾದರೂ ಇದ್ದರೆ ಕೂಡ ನಮಗೆ ಗೊತ್ತಾಗಲ್ಲ. ಸೊ ನಾವು ಯಾವಾಗಾದರೂ ಒಂದೊಂದು ಸರಿ ಕಳೆಯನ್ನು ನಿಯಂತ್ರಣ ಮಾಡಿ ಕ್ಲೀನಾಗಿ ಇಟ್ಕೊಳ್ಳೋದಾದರೆ ತುಂಬ ಉತ್ತಮ. ಮತ್ತು ನೀವು ಕ್ಲೀನಾಗಿದ್ದರೆ ಮಾತ್ರ ನೀವು ತೋಟದಲ್ಲಿ ಬರ್ತಾ ಇರ್ತೀರ. ಕ್ಲೀನ್ ಇಲ್ಲ ಅಂದರೆ ನಿಮಗೆ ನೋಡಲಿಕ್ಕೆ ಒಂದು ಖುಷಿ ಇರಲ್ಲ.
ನಮಗೂ ಬರ್ಲಿಕ್ಕೆ ಒಂದು ಖುಷಿ ಇರತ್ತೆ,
ನಮಗೂ ಬರಲಿಕ್ಕೆ ಒಂದು ಭಯವಿಲ್ಲದೆ ನಾನು ನಾನು ಇಲ್ಲಿ ನೈಟ್ ಹನ್ನೆರಡು ಗಂಟೆ ಮಿಡ್ ಮಿಡ್ ನೈಟ್ ಆದರೂ ನಾನು ಆರಾಮಾಗಿ ಇಲ್ಲಿ ನನ್ನ ತೋಟದಲ್ಲಿ ಬಂದು ಹೋಗ್ಬೋದು. ಅಷ್ಟು ನೀಟಾಗಿ ನಾನು ರೋಡ್ಸ್ ಎಲ್ಲ ಕ್ಲೀನಾಗೇ ಇಟ್ಕೊಂಡಿರ್ತೀನಿ.
ಮತ್ತೆ ನಮ್ಮ ತೋಟಕ್ಕೆ ಸಹಾಯಕ್ಕೆ ಬರೋರಿಗೂ ಕೂಡ ಒಂದು ಖುಷಿ ಇರುತ್ತೆ. ನಮ್ಮ ತೋಟ ನೋಡುವಾಗ ಎಷ್ಟು ಕ್ಲೀನ್ ಆಗಿದೆ, ಅವರಿಗೂ ಬಂದು ಕೆಲಸ ಮಾಡಲಿಕ್ಕೂ ತುಂಬ ಒಂದು ಉತ್ಸಾಹ ಇರುತ್ತೆ.
ಸಂಕೋಚವಿಲ್ಲದೆ ಅವರು ಕೆಲಸ ಮಾಡ್ತಾರೆ.
ಕರೆಕ್ಟು, ಹೌದು.
ಯಾಕೆಂದರೆ ಭಯವಿರಲ್ಲ ಅವ್ರಿಗೆ. ಕ್ಲೀನಾಗಿಲ್ಲ ಅಂದರೆ ಅವ್ರಿಗೂ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಭಯವಿರುತ್ತದೆ. ಈ ಸ್ವಲ್ಪ ಕ್ಲೀನಾಗಿ ಇಟ್ಟಿರೋದ್ರಿಂದ ಅವರು ಭಯವಿಲ್ಲದೆ ಇಲ್ಲಿ ಕೆಲಸ ಮಾಡ್ತಾರೆ.
ಓಕೆ, ಅಡಿಕೆ ತೋಟದ ಎಲ್ಲ ಕಾರ್ನರಿಗೂ ನಾವು ನೋಡೋದಾದರೆ ನೀವು ತುಂಬ ಮರಗಳನ್ನೆಲ್ಲ ನೆಟ್ಟಿದ್ದೀರಾ, ಅದ್ರದ್ದು ಉದ್ದೇಶ ಏನಾದ್ರು ಹೇಳ್ತೀರಾ?
ಎಲ್ಲ ಕಾರ್ನರ್ಸಲ್ಲಿ ಬಾರ್ಡರ್ಸಲ್ಲಿ ರೋಡ್ಸಲ್ಲೆಲ್ಲ ನಾವು ಕೊಕೊನಟ್ ಪ್ಲ್ಯಾಂಟ್ಸ್ನ ಕಂಪಲ್ಸರಿಯಾಗಿ ನಡ್ತಾ ಇದ್ದೀವಿ.
ಏನೆಲ್ಲ ಮರ ನೆಟ್ಟಿದ್ದೀರಾ? ಓಕೆ,
ಮತ್ತು ಹಲಸು ಕೂಡ, ಹಲಸು ಸುಮಾರು ಒಂದು hundred and fifty to two hundred ಹಲಸನ್ನು ನಾನು ಪ್ಲ್ಯಾಂಟ್ ಮಾಡಿದ್ದೀನಿ ಬಾರ್ಡರ್ಸಲ್ಲಿ ಮತ್ತು ರೋಡ್ಸಲ್ಲೆಲ್ಲ. ಯಾಕೆ ಅಂದರೆ ನಮಗೆ ಬಿಸಿಲಿನ ನಮ್ಮ ಬಾರ್ಡ್ರಲ್ಲಿ ನಡೋದ್ರಿಂದ ಡೈರೆಕ್ಟ್ ಸನ್ಲೈಟ್ ನಮ್ಮ ತೋಟಕ್ಕೆ ಬೀಳಲ್ಲ.
ಹೌದು,
ಅದು ಕವರ್ ಮಾಡಿ ಅದು ಕವರ್ ಮಾಡೋದ್ರಿಂದ ಡೈರೆಕ್ಟ್ ಸನ್ಲೈಟ್ ಬೀಳದೇ ಇರೋದ್ರಿಂದ ಅಡಿಕೆ ಒಣಗುವ ಚಾನ್ಸಸ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತದೆ.
ಓಕೆ.